ಏನವ ಏನಂಗ್ ನೋಡ್ತಾ ಇದೀನಿ ಅಣ್ಣಯ್ಯ?
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಂದ, ನನ್ನ ಚಿನ್ನ, ನನ್ನ ದೃಷ್ಟಿನೇ ಬೀಳ್ತದೆ ಕಣೆ ಮಗ. ಏನು ಈಗ ದಾರಿಗೆ ನಿನ್ಸಂಗಿದೆಯಲ್ಲ ನಿಮಗೆ? ಒಬ್ಬಲ್ಲ ಅಂತ ಇಬ್ರು ಮದ್ವಾದ್ರು ಕಳೆವು ಮಾತ್ರ ಹೋಗಿಲ್ಲ ನಿನಗೆ ಕಣೆ ಮಗ. ಹ್ಞೂ, ಮಕ್ಕದಲ್ಲಿ ಕಳೆವು ಭಾಳ ಕಳೆವು ನಿನಗೆ ಮಾತ್ರ. ಸುಮ್ಮನೆ ಹೇಳೋದಲ್ಲ, ನನ್ನಂಗೆ ಕಣ್ಮಗ ನೀನು, ನನ್ನಂಗೆ ಲಕ್ಷಣ ಜಾಸ್ತಿ.
ಹ್ಞೂ ಕಣವ, ಹ್ಞೂ ಚೆನ್ನಾಗಿ ಕಾಣ್ತಾ ಇದ್ದಾನ?
ಚಂದಗನ ಕಾಣ್ತಾ ಇದ್ದಿ. ಆ ಯಾಕೆ ಒಪ್ಕೊಳಕಿಲ್ಲ ಈಗ ನೋಡು, ನ್ಯಾಗದು ಒಪ್ಕೊತಾನೆ ಗಂಡು, ಹೆಂಗ್ ಒಪ್ಕೊತಾನೆ ಅಂತ. ಈಗಲೇ ತಾಳಿ ಕಟ್ಟಿದ್ರು ಕಟ್ತಾ ನೋಡ್ಕೋ. ಎಲ್ಲಿ ಇನ್ನು ಬಂದೇ ಇಲ್ಲ, ಮತ್ತೆ ರಾತ್ರಿ ಬರ್ತೀನಿ ಹೆಣ್ಣು ನೋಡಕ್ಕೆ ಅಂದ ಅಂದೆ.
ಅಯ್ಯೋ ಬರ್ಬೋದು ಕಣವ, ಲೇಟಾಗಿ ಬರ್ತೀನಿ ಅಂದದಲ್ಲ. ಈಗ ಈಗ ಹತ್ತು ಗಂಟೆ ಅಲ್ವಾ? ಅವ ಅಮ್ಮ ಓನರ್ ಅಮ್ಮ ಮನೆ ಕಳ್ಳಿ ಅಂದ್ಬಿಟ್ಟೆಲ್ಲ ಸುಮ್ಮನೆ ಇರ್ಬೇಕು. ಹ್ಞೂ ಹೆಂಗಿದನ ಕಾಣೆ ಏನೋ ಕಾಣೆ ಕಣವ. ನನಗೆ ಬೇರೆ ಚೆನ್ನಾಗಿಲ್ದಾರೆ ಏನು ಮಾಡೋದು? ಅದು ಬೇರೆ ಏತ್ನ್ಯಾ ಕುಂತದೆ ಕಣವ.
ಚಂದ ಅಂದ ಏನ್ ತೀರ್ಕೊಂಡು ಕುಡ್ದಿಯಾ? ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಯಾವ ಅಂದ ಚಂದ ಕಟ್ಕೊಂಡು ಏನಾಗಬೇಕು ನಿಮಗ? ನನ್ನ ಮಾತ ಕೇಳು ನೀನು. ಚಂದ ಅಂದ ಅನ್ಕೊಂಡು ಕೂತ್ಕೊಬೇಡ, ಹೆಂಗಾರ ಇರ್ಲಿ ಸರಿಯಾ? ಹೆಂಗಾರ ಇರ್ಲಿ ಅನ್ನೋ ನೀನು ತಲೆಗೆಡ್ಸ್ಕೊಬೇಡ. ಸುಮ್ಮನೆ ಒಪ್ಕೊಳಕ್ ಕಲಿ ನೀನು, ಆಯ್ತವೆ? ಹಂಗೆ ಹಿಂಗೆ ಹಂಗೆ ಅವನೇ ಹಿಂಗವನೇ ಅವೆಲ್ಲಕ್ಕೂ ಪುರಾಣಗಳೇ ಬೇಡ. ಅಚ್ಚುಕಟ್ಟಾಗಿ ತಲೆಗೆಡ್ಸ್ಕೊಬೇಡ, ಒಪ್ಕೋ, ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿರ್ಬೋದು. ಇಲ್ಲಿ ಗಂಟ ಕಷ್ಟಪಟ್ಟಿರೋ ಸಾಕು, ಇನ್ಮೇಲೆ ಆರಾಮಾಗಿ ನೆಮ್ಮದಿ ಕಾಲ ಕಳಿ. ಯಾವ ಸವಾಸನು ಬೇಡಕನ್ ಮಗ, ನನ್ನ ಮಾತು ಕೇಳು ನೀನು, ಆಯ್ತಾ?
ಸರಿ ಕಣವ, ಆಯ್ತು. ಹೆಂಗೋ ದೇವ್ರ ದಯದಿಂದ ಮದುವೆ ಒಂದು ಆಗ್ಬಿಟ್ರೆ ಸಾಕು ಕಣವ, ಒಪ್ಕೊಂಡು.
ಮಗ ಬಂದ್ರು ಅನ್ಸ್ತದೆ.
ಹ್ಞೂ ಕಣವ.
ಹಾಂ, ನೀವಾ?
ಹಾ
ಆ ನೀನಾ?
ನೀವಾ? ನನಗೆ ಇದು ನಂಬೋಕೆ ಆಗ್ತಾ ಇಲ್ಲ ಮಾದೇವಿ, ನೀನು ಈ ಥರದವಳು ಅಂತ ನಂಗೆ ಗೊತ್ತಿರಲಿಲ್ಲ ನನಗೆ. ನಾನು ಬದುಕಿದಾಗಲೇ ಇನ್ನೊಂದು ಮದುವೆ ರೆಡಿ ಆದ.
ನೀವು ನೀವು ಮಾತ್ರ ಹಾಕ್ಬೋದಾ? ನೀವ್ ಹೆಂಗ್ ಮತ್ ಬಂದ್ರಿ? ಏನ್ ನೋಡಕ್ ಹೆಂಗ್ ಬಂದಿದ್ದೀರಿ?
ಛೀ, ನೀನು ಈ ಥರದವಳು ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ಅಯ್ಯಯ್ಯಯ್ಯಯ್ಯ, ಈಗ ಏನಾಯ್ತು? ಈಗ ಆಗ್ಬಾರ್ದು ಅಂತ ಆಡ್ತಾ ಇದ್ದೀ. ಈಗ ನೀನು ಯಾಕೆ ಬಂದಿದ್ದೀ ಮತ್ತೆ ಹೆಣ್ಣು ನೋಡಕ್ಕೆ? ನೀನು ಯಾಕೆ ಬಂದಿದ್ದೀ ಹೇಳು? ಸುಮ್ಮನೆ ಆಟ ಆಡ್ಕೊಂಡು ಹೋಗಕ್ಕೆ ಅಂತ ಬಂದಿದ್ದೀಯಾ ನೀನು? ಹೆಣ್ಣು ನೋಡಕ್ ತಾನೆ ಬಂದಿರೋದು? ಯಾಕೆ ನೀನು ಹೆಣ್ಣು ನೋಡಕ್ಕೆ ತಾನೆ?
ಅಲ್ಲ ಕಣ್ರಿ, ಎಲ್ಗ್ ಹೋಗಿದ್ರಿ ನೀವು ತಿಂಗಳಗಟ್ಲೆ? ಏನ್ ಮಾಡ್ಕೋಬೇಕಾಗಿತ್ತು ಒಬ್ಬಂಟಿಯಾಗ ನಾನು? ಏನ್ ಮಾಡ್ಕೋಬೇಕಾಗಿತ್ತು ಹೇಳಿ? ನಿಮ್ ಹುಡಿಕೊಂಡು ಹುಡುಕಿ ಹುಡುಕಿ ಹುಡಿಕೊಂಡು ಹುಡಿಕೊಂಡು ಸಾಕಾಯ್ತು ನನ್ಗೆ. ಅದಕ್ಕೆ ಹೆಂಗೋ ಮದುವೆ ಆಗದ ಅನ್ಕೊಂಡು ನಾನು ಇದ್ ಮಾಡಿದ್ದು ನೋಡಿ. ದೇವ್ರು ನೋಡ ಸಂಬಂಧ ಹೆಂಗಿರೋದು ಅಂದ್ಬಿಟ್ಟು ಬತ್ತ ಬತ್ತ ನಿಮ್ಗೆ ಸಿಕ್ಸ್ದಂಗಾಯ್ತು. ಇದು ಏಳೇಳು ಜನ್ಮ ಋಣ ಬಂದ ಇರೋದಕ್ಕೆ ಹಿಂಗಾಗಿರೋದು.
ಸಾಕು ಮುಚ್ಚೆ ಬಾಯ್ನ. ಗಂಡ ಬದುಕಿದಾಗಲೇ ಇನ್ನೊಂದು ಮದುವೆ ಕೊಟ್ಟಿರೋಳು ನೀನು. ನಿನ್ನ ನಾಚಿಕೆ ಆಗಲ್ವ ನಿನಗೆ? ಛೇ, ನೀನು ಈ ಥರದವಳು ಅಂತ ಅನ್ಕೊಂಡಿರ್ಲಿಲ್ಲ ನಾನು. ನೋಡು, ದುಡ್ಡು ಏನೋ ಸಂಪಾದನೆ ಮಾಡ್ಕೊಂಡು ಊರಿಗೆ ಹೋದೆ, ಅಲ್ಲಿ ಹೋಗಿ ನೋಡ್ಬೇಕಾದ್ರೆ ಗೊತ್ತಾಗಿದ್ದು ನೀವು ಓಡ್ ಬಂದಿರೋ ವಿಷಯ. ಆ ಗೋವಿಂದಣ್ಣನ್ನು ಕರ್ಕೊಂಡು ಬಂದಿದ್ರಂತೆ.
ಆ ಏನು ಹೇಳ್ತಾ ಇದ್ದೀನಿ ನೀನು? ಅವನ್ನೇ ಕರ್ಕೊಬರವ, ಅವನೇ ಬಂದಿದ್ದು. ನನ್ನ ಮಗಳು ನಿನ್ನ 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 ಅಂತ ನಂಬ್ಕೊಂಡು ಕಟ್ಕೊಂಡು ಗಂಡನ್ ಬಿಟ್ಟು ಬಂದಿದ್ಕೆ ನೀನು ನೋಡ್ಕೊಂಡಿದ್ದು ಹಿಂಗೆ ಹಿಂಗೆ ನೋಡ್ಕೊಂಡಿದ್ ನೀನು. ತಿರ್ಗಾ ಏನೋ ಗನಂದಾರಿ ಕೆಲಸ ಮಾಡಿರೋ ನಂಗೆ ಮಾತಾಡ್ತೀಯ, ನಿನ್ನ ನಾಚ್ಕಾಯ್ಕು ನಿನ್ಗೆ. ನನ್ನ ಮಗಳನ್ನ ತಲೆಗೆಡ್ಸಿ ಕರ್ಕ ಬಂದ್ಬಿಟ್ಟು ನಡ್ನೀರ ಕೈ ಬಿಟ್ಬಿಟ್ಟು ಬಂದ್ಬಿಟ್ಟೆ. ನಿಂದು ಮಾತ್ರ ಸರಿ, ನನ್ನ ಮಗಳು ಮಾಡೋದು ಮಾತ್ರ ತಪ್ಪ. ಈಗ ಮಿಲ್ಟ್ರಿ ಅವ್ನ ಎರ್ತಿ ಅನ್ಕೊಂಡು ಹೆಂಗಾರ ಮಾಡಿ ಪಟಾಯಿಸ್ಕೊಬಿಡೋದು ಅನ್ಕೊಂಡು ನೀನು ಬಂದಲ್ಲ, ಅದು ಸರಿಯಾ ಹೇಳು? ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದ್ ಕಲಿ, ಜಾಸ್ತಿ ಮಾತಾಬೇಡ.
ಅಂದರೆ ನಾನು ತಪ್ಪು ಮಾಡ್ತೀನಿ ಬಿಟ್ಟು ನಿನ್ನ ಮಗಳು ಮಾಡ್ಬಿಡ್ತಾಳ?
ನಿನ್ಗೊಂದು ಕಾನೂನು ಅವಳಿಗೊಂದು ಕಾನೂನ್ಲ, ಸುಮ್ಮ ಮುಚ್ಕೊಂಡು ನಿಂತ್ಕಲ್ಲ.
ನಿಜಕ್ಕೂ ನೀವು ಇಷ್ಟು ಮಟ್ಟಕ್ಕಿದ್ದೀರಿ ಅಂತ ಗೊತ್ತಿತ್ತಿಲ್ಲ. ದೇವ್ರನ್ಗುವೆ ನಿಮ್ಮನ್ನ ಭಾಳ ಒಳ್ಳೆಯವರು ಅಂತ ಅನ್ಕೊಬಿಟ್ಟಿದೆ ನಾನು. ಭಾಳ ತಪ್ಪು ತಿಳ್ಕೊಬಿಟ್ಟಿದೆ.
ಏನು ತಪ್ಪು ತಿಳ್ಕೊಳ್ಳೋದು? ಏನು ತಪ್ಪು ತಿಳ್ಕೊಳ್ಳೋದು? ಛೇ, ನಿಜವಾಗ್ಲೂ ನಾನು ಅಷ್ಟೇ ನಿನ್ನ ಬಗ್ಗೆ ತುಂಬ ತಪ್ಪು ತಿಳ್ಕೊಂಡಿದ್ದೆ. ಇವಾಗ ನಿಜವಾದ ನಿನ್ನ ಬಣ್ಣ ಗೊತ್ತಾಗ್ತಾ ಇದೆ.
ಏನ್ ಬಣ್ಣ ಗೊತ್ತಾಯ್ತದ ಅದು? ನಿಮ್ದು ಗೊತ್ತಾಯ್ತಲ್ಲ ಬಣ್ಣ, ಇನ್ನೇನು?
ನೀನ್ ಬುಟ್ಟಿರಕ್ಕಿಲ್ಲ ನಾನು, ನೀನ್ ಬಿಟ್ಬಿಟ್ರೆ ನಾನು ಸತ್ತೋಗ್ತೀನಿ ಅಂತಿದ್ದೆ. ನೀ ನನ್ನ ಮದ್ವೆ ಆಗಕ್ಕೆ ರೆಡಿ ಆಗಿದ್ದೀಯಾ?
ನೀನು ಹಂಗೆ ಅಂತಿದ್ದಲ್ಲ, ಇವಾಗ ನನಗಿಂತ ಮುಂಚೆನೇ ಮದುವೆಗೆ ರೆಡಿ ಆಗ್ಬಿಟ್ಟಿದ್ಯಾ?
ಈಗ ನಾನೊಂದು ಮಾತು ಹೇಳ್ತೀನಿ ಕೇಳ್ಕೊ ಆಯ್ತಾ? ಈಗ ಅವಳು ಇನ್ನೇನು ಯಾರನ್ನೂ ಮದುವೆ ಆಗಕ್ಕೆ ಹೋಗಿಲ್ಲ, ನೀನು ಬೇರೆಯವಳು ಮದುವೆ ಆಗಕ್ಕೆ ಹೋಗಿಲ್ಲ. ಏನೋ ಏಳೇಳು ಜನ್ಮದಲ್ಲೂ ಗಂಡ ಹೆಂಡ್ತೀರ ಆಗಿರೋದಕ್ಕೆ ಇದು ಒಂದು ಪರೀಕ್ಷೆ ಬಿದ್ದಂಗೆ ಬಿದ್ದದೆ ನೋಡು. ಬೇರೆಯವ್ರನ್ನ ಈಗ ಯಾರನ್ನಾರು ಬೇರೆ ನೋಡ್ಕೋಬೋದಾಗಿತ್ತಾನೆ, ನಿನ್ನೆ ಗಂಡ ಅನ್ನೋ ಲೆಕ್ಕಾಚಾರದಲ್ಲಿ ಇವಳು ನಿನ್ನ ಮೇಲೆ ಆಸೆ ಆಗದೆ ಅಂದರೆ ಅಲ್ಲಿಗೆ ಲೆಕ್ಕಕ್ಕೂ ಎಷ್ಟು ಜನ್ಮದ ಪುಣ್ಯ ಇರಬೇಕು ಅಂತ ಆಯ್ತಾ? ಈಗ ಮಾತು ಬೇಡ ಕತ್ತು ಬೇಡ. ಈಗೇನೀಗ ನನ್ನ ಮಗಳು ಕೂಡ ನೀನು ಅಚ್ಚುಕಟ್ಟಾಗಿ ಬಾಳ್ಸೋನೋ ಇಲ್ವೋ ಹೇಳು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನೀನು ದಬ್ಬಳಕೆ ದರ್ಬಾರ ದರ್ಬಾರು ಏನು ತೋರಂಗಿಲ್ಲ ಆಯ್ತಾ? ನಾನು ಹೇಳೋದು ಅವಶ್ಯ ಅರ್ಥ ಮಾಡ್ಕೊ. ನಿನಗೆ ಇಷ್ಟ ಇತ್ತಾ ಆಯಿತು, ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ ಅನ್ನು. ಇಷ್ಟ ಇಲ್ವಾ ಬೇಡ ಅನ್ನು. ನಿನ್ನ ದಾರಿ ನಿನಗೆ, ಅವಳ ದಾರಿ ಅವಳಿಗೆ. ಜಾಸ್ತಿ ಏನು ಮಾತಾಡಿಯ ನೀನು? ಮುಗ್ದೇ ಹೋಯ್ತಪ್ಪ, ಏನು ಇನ್ನೇನು ಮಾತಾಡೋಂಥದ್ದೇನಿರೋದು? ಇಷ್ಟ ಇದ್ರೆ ಇಷ್ಟ ಅದೇನು, ಕಷ್ಟ ಆದ್ರೆ ಕಷ್ಟ ಆಗೋದೇನು. ಅಷ್ಟು ಬಿಟ್ರೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು, ಜಾಸ್ತಿ ಮಾತಾಡೋ ಮಾತ್ಕೊಳ್ಳೇ ಬೇಡ. ಇಲ್ಲಿ ಯಾಕೆ ಮಾತ್ಕೊಳ್ಳು ಸುಮ್ಮನೆ, ಬರೀ ಮಾತ್ಕೊಳ್ಳೆ ಯಾಕೆ ಅಂತ ನಾನು ಹೇಳೋದು. ತಲೆಗೆಡ್ಸ್ಕೊಬೇಡ. ಇಷ್ಟ ಇದ್ರೆ ಇಷ್ಟ ಅದೇನು, ಕಷ್ಟ ಆದ್ರೆ ಕಷ್ಟ ಅದೇನು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಹೇಳು. ಅದಕ್ಕೆ ಯಾಕೆ ಸುಮ್ಮನೆ ಹರ್ಕೊಂಡಿಯೆ?
ಛೀ, ಇವಳನ್ನ ಎಂಟಿ ಅಂತ ನಿನ್ನ ಮುಖ ನೋಡ್ಬೇಕಾ ನಾನು? ಇವತ್ತಿಗೆ ಮುಗ್ದೋಯ್ತು ಇವಳಿಗೂ ನನಗೂ ಸಂಬಂಧ. ಇವಳು ಯಾರನ್ನಾರು ಕಟ್ಕೊಳಕ್ಕೆ ರೆಡಿ ಆದ್ಮೇಲೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ನೀನು ನೀನ್ ಕಟ್ಕೊಳಕ್ ರೆಡಿ ಆಗಿಲ್ವಾ? ನೀನು ಮದ್ವೆ ಆಗಿ ಮಿಲ್ಟ್ರಿಲ್ ಅವನೇ ಅಂತ ಸುಳ್ಳು ಹೇಳಿದ್ರು ಕಟ್ಕೊಳಕ್ ರೆಡಿ ಆದೆ ನೀನು? ಹಾ, ನೀನು ಸುಳ್ಳು ಹಾಕೊಂಡು ಮಿಲ್ಟ್ರಿಲ್ ಅವಳು ನಾನು ಎರ್ತಿ ಅನ್ಕೊಂಡು. ನಾನು ಯಾವ ಮಿಲ್ಟ್ರಿಲಿದ್ದೆ? ಯಾವ ಮಿಲ್ಟ್ರಿಲಿದ್ದೆ ನಾನು? ಮಿಲ್ಟ್ರಿ ಕೆಲಸ ಮಾಡ್ತಿದ್ದೆ ನಾನು ಎರ್ತಿಯಾಗಿ ನಾನು. ಆ, ನಾನು ಹಂಗ ಹೋಗ್ಸಾರ ಪದೇ ಆಯ್ತು ನನಗೆ, ಇದೆಲ್ಲೋ ನೋಡಿನಿಲ್ಲ ಅಂತ. ಅದು ನಾನು ಈ ಜನ್ಮದಲ್ಲಿ ನೋಡಿನಿ, ಇಲ್ಲೇ ನನ್ನ ಗಂಡನವೇ ಅಂತ ನನಗೆ ಗೊತ್ತಿತ್ತಿಲ್ಲ. ನಾನಾಗಿರೋ ಸರಿ ಐತಲ್ಲ, ಬೇರೆಳಾಗಿದ್ರೆ ಬೇರೆಳಾಗಿದ್ರೆ ಏನ್ ಗತಿ? ಕೆಲ್ಸಕ್ಕೆ ಹೋದ ನೀನು ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ಬೇಕು, ತಿಂಗ್ಳುಗಟ್ಲೆ ಹೋಗ್ಬೇಕಾ ನೀನು? ನನ್ನ ಗತಿ ಏನು? ನನಗೆ ಬಾರೆ ಕಟ್ಟಕ್ಕಾಗ್ದನೆ ಮನೆಯಿಂದ ಹಚ್ಕೊಡ್ಸಿದ್ರಲ್ಲ ಉಗ್ದಿ ಉಪ್ಪಾಕಿ. ಏನ್ ಮಾತಾಡಿಯ ನೀನು? ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಇಷ್ಟ ಇದ್ರೆ ಬಾಳ್ಸು, ಕಷ್ಟ ಆದ್ರೆ ಬಿಟ್ಬಿಡು. ನಿನ್ನೇನ್ ದಮ್ಮಯ್ಯ ಅಂತೆಲ್ಲ ನಾನು. ಓ, ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಮಾತಾಡಂತ ಯೋಗ್ಯತೆ ಏನಿರೋದು? ಈಗ ನೀನೇನಾದ್ರು ನೀನು ನಾನು ಬೇರೆ ಜೊತೆಗೆ ಮದುವೆ ಆಗದ್ ನೋಡಕ್ ಬಂದಿದೀಯ? ನೀನೇ ಮದುವೆ ಗಂಡಾಗ ಬಂದಿದೀಯ? ಇನ್ಯಾಕೆ ಮಾತಾಡಿ ನೀನು? ನಾಚ್ಕಾಯ್ಕೋ ಮಾತಾಡಕ್ಕೆ. ನೀನ್ ಮಾಡಿದ್ರೆ ಮಾತ್ರ ಸರಿ, ನಾನು ಮಾಡಿದ್ರೆ ತಪ್ಪ?
ಏನೇ ಏನೇ ಅರ್ಕೋತೀಯ ನೀನು? ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ತಪ್ಪೇ ಮಾಡಿಲ್ಲ ಅಂತ ಅರ್ಕೋತಿದ್ಯಾ ನೀನು? ಇದೆಲ್ಲ ನನ್ನ ಹತ್ರ ನಡೆಯಲ್ಲ ಆಯ್ತಾ? ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾದ ಕೆಲಸಗಳಾಗೋಗುತ್ತೆ.
ಅಯ್ಯಯ್ಯಯ್ಯ, ಅದೇನ್ ಮಾಡಿ ಮಾಡು ನೋಡ್ತೀನಿ. ಸರಿಯಾದ ಕೆಲಸವ ನಾನು ಕಂಡೇನ ಕತ್ ಕೂತ್ಕೋ. ಜಾಸ್ತಿ ಹರ್ಕೋಬೇಡ. ಇಂಥ ಹರ್ಕೊಳ್ಳೋರೆಲ್ಲನೂ ಬೇಜಾರ್ ನೋಡಿ ನಾನು ಕತೆ. ಮುಚ್ಚು ಮುಚ್ಚು ಬಾಯ. ಏನ್ ನೀನ್ ಮಾತಾಡೋದು? ನಿನ್ ಕೈಲೇನು ನಿನ್ ಕೈಲೇನು ಅಂತ ಅಂತವನಾಗಿದ್ರು ನೀನು, ಅಂತ ಸಭ್ಯಸ್ಥಾಗಿರು ನೀನು. ಕಟ್ಕೊಂಡಿರೋ ಎರ್ತಿ ಕೈ ಕೊಟ್ಬಿಟ್ಟು ಬತ್ತಿತ್ತಿಲ್ಲ ಇನ್ನೊಬ್ಳು ಕಟ್ಕೊಳಕ್ಕೆ. ನೀನ್ ಯಾರವಾಗಿದ್ರೆ ಯಾಕೆ ಮಾತಾಡ್ಬೇಕಾಗಿತ್ತು? ನೀನ್ ಕರೆಕ್ಟಾಗಿದ್ ನೋಡ್ಕೊಂಡ್ರೆ ನಾನು ಯಾಕೆ ಬರ್ತಿದ್ದೆ ಹೇಳಿ ಇಲ್ಲಿ ಗಂಟವ? ಬಾಡಿಗೆ ಕಟ್ಟಕ್ಕಾಗ್ದೆ ನೀನ್ ಬಂದಿರೋದು ನಾನು. ಇನ್ನೇನು ಇನ್ಯಾವ ಅನ್ಕೊಟ್ಟು ಬಂದಿಲ್ಲ ನಾನು. ನ್ಯಾಯವಾಗಿ ಮಾತಾಡು ನೀನು.
ಏನು ಯಾವಾಗ ಮಾತಾಡ್ತಾರೆ, ಏನು ಯಾವಾಗ ಮಾತಾಡ್ತಾರೆ? ಥೂ, ನಿನ್ನ ತುಂಬ ನಮ್ಮದೆ. ಮದುವೆ ಆಗಿದ್ರು ಪರವಾಗಿಲ್ಲ ಅಂದ್ಬಿಟ್ಟು ನಾನು ಪ್ರೀತಿ ಮೋಸ ಮಾಡಬಾರ್ದು ಅಂದ್ಬಿಟ್ಟು ನಾನು ಕರ್ಕೊಬಂದು ಮನೆ ಮಾಡಿಸ್ಕೊಂಡೆ. ಏನೋ ನಾಲ್ಕು ದಿನ ಲೇಟ್ ಆಯ್ತದೆ. ನಾನೇನು ಯಾವ ಜೊತೆ ನಾನು ಓಡೋಗಿದ್ದ? ನಾನು ನಾನು ಹೋಗಿದ್ದು ಸಂಪಾದನೆ ಮಾಡ್ಕೊಬರೋಕ್ಕೆ. ದುಡ್ಕೊಬಂದು ಏನೋ ಒಂದು ಮನೆ ಕಟ್ಕೊಳ್ಳೋಣ ಅಂತ ನಾನು ಎಷ್ಟು ಆಸೆಯಿಂದ ಕೆಲಸ ಮಾಡಿದೆ ಗೊತ್ತಾ? ನಾನು ಬಂದು ನೋಡಿದ್ರೆ ಅಲ್ಲಿ ಮನೆಯೂ ಇಲ್ಲ, ನೀನೂ ಇಲ್ಲ. ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ.
ಬೇಜಾರಾತ್ ನಾವೇನು ಮಾಡೋಣ? ಅದಕ್ಕೆ ನಮ್ಮ ಬೇಜಾರುಗಳು ನಾವ್ಯಾರಿಗೆ ಹೇಳ್ಕೊಳವ? ನೀನ್ ಬೇಜಾರು ಮಾತ್ರ ನಮ್ ಕೊಟ್ಟು ಹೇಳ್ಬಿಟ್ರೆ ನಮ್ಮ ಬೇಜಾರು ನಾವ್ ಯಾರು ಕೊಟ್ಟವ ಹೇಳ್ಕೊಳವಪ್ಪ? ನನಗೂ ಏ ಬೇಜಾರಾಯ್ತು, ಕಟ್ಕೊಂಡಿರೋ ಗಂಡ ಹಿಂಗ್ ಬಿಟ್ಟೋದ್ನಲ್ಲ ಅಂತ. ನಮ್ಮ ಕಷ್ಟ ನಮ್ಮ ಬೇಜಾರು ಯಾರ ಕೈಲಿ ಹೇಳ್ಕೊಳವ ನಾವು?
ಏ ಮುದ್ದೆ ಬಾಯ ಈಗ, ಸುಮ್ಮನೆ ಮಗ, ಜಾಸ್ತಿ ಮಾತಾಡಬೇಡ ಈಗ. ನಾನು ಒಂದೇ ಒಂದು ತೀರ್ಮಾನ ಹೇಳ್ತೀನಿ, ಸುಮ್ಮನಿರೀಗ. ಏನು ಮಾತಾಡಬೇಡ, ಮಧ್ಯದಲ್ಲಿ ಅವನು ಮಾತಾಡೋದು ಬೇಡ, ನೀನು ಮಾತಾಡೋದು ಬೇಡ. ಕಂಡೀಷನಾಗಿ ಮಾತಾಡ್ಬಿಡ್ತೀನಿ, ನಾಲ್ಕು ಮಾತಾ ಮುಗಿಸದ. ಸುಮ್ಮನೆ ಯಾಕೆ ವಾದ ಮಾಡಿಯೇ, ಯಾಕೆ ವಾದ ಮಾಡಿ ಹೇಳು. ಅಪ್ಪ ಏನಿಂದು ಈಗ ಎಡ್ತಿ ಬಾಳ್ಸೋಣ ಇಲ್ಲ ಬಿಟ್ಬಿಡೋಣ ಹೇಳು. ನನ್ನ ಮಗಳಿಗೆ ಗಂಡ ಬೇಕು, ನಾನು ಮದುವೆ ಮಾಡ್ತೀನಿ. ನೀನು ಬಿಟ್ಟ ನಾನು ಮದುವೆ ಮಾಡ್ತೀನಿ, ಬಿಡ್ ನೀವ ಕಳಿಸ್ತೀನಿ ನಿನ್ನ ಜೊತೆ, ಅಚ್ಚುಕಟ್ಟಾಗಿರು. ಎಲ್ಲ ಒಂದು ಬಾಡಿಗೆ ಬಂಕ ಮಾಡ್ಕೊ, ನೀನು ಇರ್ತೀನಿ ಸಾಕೊಂಡು ಹೋಗು. ಇಲ್ವಾ ನನ್ನ ಮಗಳನ್ನ ನಾನು ಎಲ್ಲಾರು ಬೇರೆ ಕಡೆ ಒಳ್ಳೆ ಕಡೆ ಕೊಟ್ಟು ನಾನು ಮದುವೆ ಮಾಡ್ತೀನಿ ಅಷ್ಟೇ.
ಹಾಂ, ಕರ್ಕೊಂಡೋಗಿ ಇರ್ಸ್ಕೊಳ್ತೀನಿ, ಮತ್ತೆ ಇನ್ನೊಬ್ಬನ ಜೊತೆ ಓಡೋಗ್ಬಿಡ್ಲಿ.
ಅಂತೆ ಮಾ ಅಂತೆ ಬುದ್ಧಿ ನನ್ನ ಮಗಳು ಕಲ್ತಿಲ್ಲ, ಕಲ್ತಿರ ನೀನು. ನಿನಗೆ ಹೇಳ್ಕೊ, ನಿನ್ಗೆ ಹೇಳ್ಕೊ ಅಂತ ಕಾಯ್ಬೇಕಾಗಿತ್ತು. ಊರಲ್ಲಿದ್ದಿ ನೀನು, ಬರೋವ ಬಿಡವ ಹುಡಿಕೊಂಡು ಹುಡಿಕೊಂಡು ಊರು ತಪ್ತಾ ತಿರ್ತಾ ಕೂತಿದ್ದಿ, ಎಣ್ಣೆ ಹಾಕೊಂಡು ಹುಡಿಕೊಂಡು ಅದೇ ಹೆಂಗೆ ಒಪ್ಕೊಬಿಟ್ಟೆ ನೀನು? ನೀನು ಕರೆಕ್ಟಾಗಿರೋ ನೀನು ನೀನು ಕರೆಕ್ಟಾಗಿರೋ ನನ್ನ ಮಗಳು ಯಾಕೆ ಬರ್ತಿದ್ಲು ಹೇಳು? ನೀನು ಯಾಕೆ ನೀನು ಎರ್ತಿ ಬಿಟ್ಬಿಟ್ಟು ನೀನು ದೇಶಾಂತರ ಹೋದೆ? ಇಂಥ ತಕ ಹೋಯ್ತೀನಿ ಇಂಥ ಬರ್ತೀನಿ ಅಂದಾನೆ ಬಿಟ್ಟು ಕೆಲಸಕ್ಕೆ ಅಂತ ಹೋದನು. ಎರಡು ತಿಂಗಳು ಉಳ್ಕೊಂಡ್ರೆ ಇಲ್ಲಿ ಮನೇಲಿ ಇರೋಳು ಏನು ಮಾಡಬೇಕು? ಹೊಟ್ಟೆಗೆ ಏನು ಮಣ್ಣು ತಿಂದಳ?
ನಿಮ್ಮ ಸವಾಸಗಳೇ ಬೇಡ, ಅವಳ ಸವಾಸನೂ ಬೇಡ, ಯಾರ ಸವಾಸನೂ ಬೇಡ. ನನಗಿಷ್ಟ ಇಲ್ಲ ನನಗೆ, ನಾನು ಬಿಟ್ಬಿಡ್ತೀನಿ.
ಬಿಟ್ಬಿಡ್ತೀಯ ಬಿಟ್ಬಿಡ್ತೀಯ, ಎಷ್ಟು ಮಟ್ಟ ಕೇಳ್ತಾ ಇದೀ ನೋಡು. ಬಿಡ್ತೀನಿ ಅಂತ ಎಷ್ಟು ಸಲೀಸಾಗಿ ಹೇಳ್ತಾ ಇದೀಯ. ನನ್ನ ಗಂಡನಿಂದ ನಾನು ದೂರ ಮಾಡಿದೆ, ಹೆಂಗೋ ನೆಮ್ಮದಿಯಾಗ ನಮ್ಮ ಅತ್ತೆ ಮನೆ ಉಣ್ಕೊಂಡು ತಿನ್ಕೊಂಡು ತುಪ್ಪ ಬೇಡನೆ ತಿನ್ಕೊಂಡು ಬಿದ್ದಿದೆ. ಅಲ್ಲಿಂದ ನಾನು ದೂರ ಮಾಡ್ಬಿಟ್ಟು ಕರ್ಕ ಬಂದ್ಬಿಟ್ಟು ಏನ್ ಯಾರು ನಿನ್ ಕೈ ಬಿಡಕ್ಕಿಲ್ಲ ಅಂದ್ಬಿಟ್ಟು ಹಿಂಗ್ ಕೈ ಬಿಟ್ಟಲ್ಲಿ ನಡ್ನೀರಲ್ಲಿ ಸರಿಯಾದದ? ಒಳ್ಳೇದಾಯ್ತದ ನಿನ್ಗೆ? ಒಳ್ಳೇದಾಯ್ತದ ಹೇಳು.
ಏಯ್, ಒಳ್ಳೇದಾದ್ರೂ ಆಗಲಿ ಕೆಟ್ಟದಾರಿ ಆಗಲಿ, ನಿನ್ನಂತ ನಾನು ಯಾವುದೇ ಕಾರಣಕ್ಕೂ ನಂಬಲ್ಲ. ನೀನು ನಂಗೆ ಬೇಕಾಗೂ ಇಲ್ಲ. ಇವತ್ತಿಗೆ ನನಗೂ ನಿನಗೂ ಸಂಬಂಧ ಸಂಪೂರ್ಣವಾಗಿ ಮುಗ್ದೋಯ್ತು.
ಅಯ್ಯೋ ಏನು ಬಾರಿ ಟಕ ಒಂಟೆ ಹೋದ್ನಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.